ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೊಸ ಹುರುಪನ್ನು ತಂದ ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ. ಇದೇ ಹುಮ್ಮಸ್ನಲ್ಲಿ ಸ್ವಾಭಿಮಾನಿ ಸಮಾವೇಶದ ಮೂಲಕ ಮತ್ತೊಮ್ಮೆ ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾದ ಸಿದ್ದರಾಮಯ್ಯ ಬಣ. ಉಪಚುನಾವಣೆಯ ಸೋಲಿನ ಬೆನ್ನಲ್ಲೇ ವಿಪಕ್ಷಗಳಲ್ಲಿ ಗಾಢ ಮೌನದ ಜೊತೆ ಭಿನ್ನಮತ, ಬಂಡಾಯದ ಬಿರುಗಾಳಿ. ಅಂತಿಮ ಘಟ್ಟಕ್ಕೆ ಬಂದು ನಿಂತಿರೋ ಯತ್ನಾಳ್ ವಿಜಯೇಂದ್ರ ಜಂಗಿ ಕುಸ್ತಿ, ಹೈಕಮಾಂಡ್ಗೂ ಸವಾಲೆಸೆದ ಯತ್ನಾಳ್. ನಾಯಕತ್ವದ ಕೊರತೆಯ ಜೊತೆಗೆ ಅಸ್ತಿತ್ವದ ಪ್ರಶ್ನೆಯನ್ನ ಎದುರಿಸ್ತಾರೋ ಜೆಡಿಎಸ್. ಇವು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಸಂಸತ್ ಚಳಿಗಾಲದ ಅಧಿವೇಶನ ನಡೀತಾ ಇದ್ದು ಅದಾನಿ ವಿಚಾರ ಕಾಂಗ್ರೆಸ್ನಿಂದ ಮತ್ತೆ ಪ್ರಸ್ತಾಪ ಆಗಿದೆ. ಮಹಾರಾಷ್ಟ್ರದಲ್ಲಿ ಭರ್ಜರಿ ಗೆಲುವನ್ನು ದಾಖಲಿಸಿದ್ರೂ ಮಹಾಯುತಿಯಲ್ಲಿ ಸಿಎಂ ಆಯ್ಕೆ ಕಗ್ಗಂಟಾಗಿಯೇ ಉಳಿದಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳಾದ ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತು ಸಂಡೂರಿನ ಗೆಲುವು ಆಡಳಿತಾರೂಢ ಕಾಂಗ್ರೆಸ್ಗೆ ಟಾನಿಕ್ ಸಿಕ್ಕ ಹಾಗಿದೆ. ತನ್ನ ಕ್ಷೇತ್ರ ಸಂಡೂರನ್ನ ಉಳಿಸ್ಕೊಳ್ಳೋದರ ಜೊತೆಗೆ ಪ್ರತಿಷ್ಠೆಯ ಕಣವಾಗಿದ್ದ ಚನ್ನಪಟ್ಟಣ ಮತ್ತು ಜೆಡಿಎಸ್ ಅನ್ನ ಗೆಲ್ಲೋ ಮೂಲಕ ದೊಡ್ಡ ನೈತಿಕ ಗೆಲುವು ಸರ್ಕಾರಕ್ಕೆ ಸಿಕ್ಕಿದೆ. ಸರ್ಕಾರದ ಮೇಲೆ ನಿರಂತರ ಭ್ರಷ್ಟಾಚಾರ ಆರೋಪ, ಸ್ವತಃ ಮುಖ್ಯಮಂತ್ರಿ ಮೇಲೇನೆ ನಡೀತಿರುವ ತನಿಖೆ ವೇಳೆ ಸಿಕ್ಕಿರೋ ಈ ಗೆಲುವು ಅವರ ಟೆನ್ಷನ್ ಅನ್ನ ಕೊಂಚ ಕಡಿಮೆ ಮಾಡಿದೆ. ಈ ನಡುವೆ ಸಂಪುಟ ಪುನರ್ರಚನೆಗೆ ರಾಜ್ಯ ನಾಯಕರು ಮನಸ್ಸು ಮಾಡಿದ್ರೂ ಹೈಕಮಾಂಡ್ ಅದಕ್ಕೆ ಬ್ರೇಕ್ ಹಾಕಿದೆ. ಬೆಳಗಾವಿ ಚಳಿಗಾಲದ ಅಧಿವೇಶನಕ್ಕೆ ಸರ್ಕಾರ ಸಿದ್ಧವಾಗ್ತಾ ಇದ್ದು, ಮುಖ್ಯವಾಗಿ ವಕ್ಫ್ ವಿಚಾರಕ್ಕೆ ತಕ್ಕ ಉತ್ತರವನ್ನು ಕೊಡೋಕೆ ಸಜ್ಜಾಗ್ತಾ ಇದೆ. ಗುರುವಾರ ನಡೆದ ಸಂಪುಟ ಸಭೆಯಲ್ಲಿ ಗ್ರಾಮೀಣಾಭಿವೃದ್ಧಿ ವಿವಿ ಕುಲಾಧಿಪತಿ ಸ್ಥಾನದಿಂದ ರಾಜ್ಯಪಾಲರಿಗೆ ಕೋಕ್ ನೀಡಿ ಸಿಎಂ ಅನ್ನ ನೇಮಿಸೋ ತೀರ್ಮಾನವನ್ನ ಮಾಡಲಾಗಿದ್ದು, ಇದು ರಾಜಭವನ ಮತ್ತು ರಾಜ್ಯ ಸರ್ಕಾರದ ನಡುವೆ ಜಂಗಿ ಕುಸ್ತಿಗೆ ನಾಂದಿ ಹಾಡ್ಲಿದ್ಯಾ ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನು ಇದೇ ಗೆಲುವಿನ ಜೊತೆ ನಾಯಕತ್ವ ಬದಲಾವಣೆ ಮತ್ತಿತರ ವಿಚಾರಗಳಿಗೆ ಪೂರ್ಣ ವಿರಾಮವನ್ನು ಹಾಕೋಕೆ ಸಿದ್ದರಾಮಯ್ಯ ಮತ್ತವರ ಬಣ ಸಿದ್ಧವಾಗಿದೆ. ಡಿಸೆಂಬರ್ ಐದನೇ ತಾರೀಕು ಸ್ವಾಭಿಮಾನಿ ಸಮಾವೇಶವನ್ನ ಹಾಸನದಲ್ಲಿ ನಡೆಸೋಕೆ ತೀರ್ಮಾನ ಮಾಡಲಾಗಿದ್ದು, ಈಗಾಗಲೇ ಸಿದ್ಧತೆಗಳು ನಡೀತಿದೆ. ಸಿದ್ದರಾಮಯ್ಯ ಬಣದ ಸಚಿವರು, ನಾಯಕರು ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದು, ದಾವಣಗೆರೆಯ ಸಮಾವೇಶದ ಮಾದರಿಯಲ್ಲೇ ಇದನ್ನ ಮಾಡೋಕೆ ತಯಾರಿ ನಡೀತಾ ಇದೆ. ಈ ಮೂಲಕ ವಿಪಕ್ಷ ಮತ್ತು ಪಕ್ಷದ ಒಳಗೆ ಸಿದ್ದರಾಮಯ್ಯ ಅವರ ವಿರುದ್ಧ ಎದ್ದಿರುವ ಅಪಸ್ವರಗಳಿಗೆ ಸಮಾವೇಶದ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಿದ್ಧಪಡಿಸಲಾಗ್ತಾ ಇದೆ. ಆದರೆ ಈ ಸಮಾವೇಶಕ್ಕೆ ಕಾಂಗ್ರೆಸ್ನ ಒಳಗೆ ಕೆಲವರಿಗೆ ಅಸಮಾಧಾನ ಇದ್ದು, ಎಐಸಿಸಿ ಅಧ್ಯಕ್ಷರಿಗೆ ಬರೆದಿದ್ದಾರೆ ಎನ್ನಲಾಗಿರೋ ಪತ್ರವೊಂದು ವೈರಲ್ ಆಗಿದೆ. ಈ ಸಮಾವೇಶದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಮುಖ್ಯಮಂತ್ರಿಗಳು, ಪಕ್ಷದ ವೇದಿಕೆಯಲ್ಲೇ ಈ ಸಮಾವೇಶ ನಡೆಯಲಿದೆ, ಎಲ್ಲರೂ ಇದರಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳಿದ್ದಾರೆ. ಹಾಸನದಲ್ಲಿ ಜೆಡಿಎಸ್ ತನ್ನ ಬಲವನ್ನ ಕಳೆದುಕೊಂಡಿರೋ ಮತ್ತು ಅಹಿಂದ ವರ್ಗ ಕಾಂಗ್ರೆಸ್ ಕಡೆಗೆ ಸ್ವಲ್ಪ ಹೆಚ್ಚು ಮುಖ ಮಾಡಿರೋ ಈ ಹೊತ್ತಿನಲ್ಲಿ ಹಾಸನದಲ್ಲಿ ಸಮಾವೇಶವನ್ನ ನಡೆಸೋದು ಆ ಜಿಲ್ಲೆ ಜೆಡಿಎಸ್ನಿಂದ ಕಾಂಗ್ರೆಸ್ ಭದ್ರಕೋಟೆ ಆಗೋದಕ್ಕೂ ಈ ಸಮಾವೇಶ ಕಾರಣ ಆಗ್ಬೋದು. ಇದೆಲ್ಲದಕ್ಕಿಂತ ಈ ವಾರದ ರಾಜ್ಯದ ಪ್ರಮುಖ ಸುದ್ದಿ ಅಂತಂದ್ರೆ ವಿಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ನದ್ದು. ಒಂದ್ ಕಡೆ ಉಪಚುನಾವಣೆಯ ಸೋಲು, ಮತ್ತೊಂದು ಕಡೆ ಹೊತ್ತಿ ಉರಿತಿರೋ ಭಿನ್ನಮತ. ಯಾವುದಕ್ಕೆ ಮುಲಾಮನ್ನ ಹಚ್ಚಬೇಕು ಅನ್ನೋದೇ ವರಿಷ್ಠರಿಗೆ ತಿಳಿತಿಲ್ಲ.
ಮೊದಲು ನಾವು ಶಿಸ್ತಿನ ಪಕ್ಷ ಅಂತ ಕರೆದುಕೊಳ್ಳೋ ಬಿಜೆಪಿ ಬಗ್ಗೆ ಮಾತಾಡೋದಾದ್ರೆ, ಶಿಗ್ಗಾವಿಯಲ್ಲಿ ಪುತ್ರನ ರಾಜಕೀಯ ಭವಿಷ್ಯವನ್ನ ರೂಪಿಸೋಕೆ ಹೊರಟಿದ್ದಂತ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಕ್ಷೇತ್ರದ ಜನ ಕೈ ಹಿಡಿದಿಲ್ಲ. ವಕ್ಫ್ ಹೋರಾಟದ ನಡುವೆನೂ ಶಿಗ್ಗಾವಿ ಜನ ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ. ಫಲಿತಾಂಶ ಬರ್ತಾ ಇದ್ದಂತೆ ಮತ್ತೆ ಕೆಂಡಕಾರಿದ ಭಿನ್ನಮತೀಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಈ ಸೋಲಿಗೆ ಪೂಜ್ಯ ತಂದೆ ಮತ್ತು ಅವರ ಪುತ್ರ ಕಾರಣ ಅಂತ ಸೋಲಿನ ಹೊಣೆಯನ್ನ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಹೆಗಲಿಗೇರಿಸಿದ್ರು. ಅಷ್ಟೇ ಅಲ್ಲ, ಅವರ ನೇತೃತ್ವದ ಭಿನ್ನಮತೀಯ ತಂಡ ಆಯೋಜನೆ ಮಾಡಿರೋ ವಕ್ಫ್ ಜನಾಂದೋಲನ ಬೀದರ್ನಿಂದ ಆರಂಭ ಆಯಿತು. ಆದರೆ ಇದಕ್ಕೆ ಜಿಲ್ಲಾ ಬಿಜೆಪಿ ನಾಯಕರು ಬಹುತೇಕರು ಸಾಥ್ ಕೊಡಲಿಲ್ಲ. ಬದಲಾಗಿ ಬೀದರ್ನಲ್ಲಿ ಪಕ್ಷದ ಚಿಹ್ನೆಯನ್ನ ಬಳಸಿದ್ದಕ್ಕೆ ಡಿವೈಎಸ್ಪಿಗೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಯತ್ನಾಳ್ ವಿರುದ್ಧ ದೂರು ಕೊಟ್ಟರು. ಇತ್ತ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಸುದ್ದಿಗೋಷ್ಠಿಯನ್ನ ನಡೆಸಿ ಯತ್ನಾಳ್ ನಡೆಯನ್ನ ಖಂಡಿಸಿ ಅದು ವೈಯಕ್ತಿಕ ಮತ್ತು ಪಕ್ಷ ವಿರೋಧಿ ಚಟುವಟಿಕೆ, ಅವರ ವಿರುದ್ಧ ಹೈಕಮಾಂಡ್ಗೆ ದೂರು ನೀಡ್ತೀವಿ ಅಂತ ಹೇಳಿದ್ರು. ಇನ್ನೊಂದು ಕಡೆಯಲ್ಲಿ ಯತ್ನಾಳ್ ವಿರುದ್ಧ ವಿಜಯೇಂದ್ರ ಬಣ ಒಂದುಗೂಡಿದ್ದು ಸಭೆ ನಡೆಸಿ ಯತ್ನಾಳ್ ವಿರುದ್ಧ ಕಿಡಿಕಾರಿದೆ. ರೇಣುಕಾಚಾರ್ಯ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಬಿಸಿ ಪಾಟೀಲ್ ಸೇರಿ ಅನೇಕರು ಯತ್ನಾಳ್ ವಿರುದ್ಧ ಹರಿಹಾಯ್ತಿದ್ದಾರೆ. ಯತ್ನಾಳ್ ಬಣದ ವಿರುದ್ಧ ಸಿಡಿದೆದ್ದಿರೋ ವಿಜಯೇಂದ್ರ ಬಣ ದೇವಸ್ಥಾನವನ್ನ ಸುತ್ತುತ್ತಾ ಇದ್ದು ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶವನ್ನ ನಡೆಸೋಕೆ ಸಜ್ಜಾಗ್ತಾ ಇದೆ. ಹರಕುಬಾಯಿ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿ ಅಂತ ಈ ಬಣ ಆಗ್ರಹಿಸ್ತಾ ಇದೆ. ಇದೇ ಮೊದಲ ಬಾರಿ ಈ ಭಿನ್ನಮತದ ಕುರಿತು ಮಾತನಾಡಿರೋ ಯಡಿಯೂರಪ್ಪನವರು ಯತ್ನಾಳ್ ನಡೆಯನ್ನ ಖಂಡಿಸಿದ್ದಾರೆ. ಈ ನಡುವೆ ಸಕ್ರಿಯ ರಾಜಕೀಯದಿಂದ ದೂರ ಸರಿದಿರೋ ಸದಾನಂದ ಗೌಡರು ತಾವು ಎರಡು ಬಾರಿ ಪತ್ರ ಬರೆದು ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿಲ್ಲ, ಪಕ್ಷಕ್ಕೆ ಇದರಿಂದ ದೊಡ್ಡ ನಷ್ಟ ಅಂತ ಹೇಳಿದ್ರು. ಇದೆಲ್ಲದಕ್ಕೂ ಯತ್ನಾಳ್ ತಮ್ಮ ಎಂದಿನ ಧಾಟಿಯಲ್ಲೇ ಉತ್ತರ ಕೊಟ್ಟಿದ್ದಾರೆ. ಸದಾನಂದ ಗೌಡರಿಗೆ ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು, ಇಲ್ಲ ಅಂತಂದ್ರೆ ಎಲ್ಲವನ್ನ ಬಯಲು ಮಾಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ವಿಜೇಂದ್ರ ಬಣಕ್ಕೂ ಖಡಕ್ಕಾಗಿ ಉತ್ತರಿಸಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಹೈಕಮಾಂಡ್ ಯತ್ನಾಳ್ರನ್ನ ದೆಹಲಿಗೆ ಕರೆದ್ರು ಅದಕ್ಕೂ ಯತ್ನಾಳ್ ಸೆಡ್ ಹೊಡೆದಿದ್ದಾರೆ. ತಮ್ಮ ಇಡೀ ಬಣವನ್ನ ಕರೆದ್ರೆ ಮಾತ್ರ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಮಾತ್ರವಲ್ಲ, ಹೈಕಮಾಂಡ್ ಬೇಕಾದ್ರೆ ಕ್ರಮ ತಗೊಳ್ಳಿ ಅಂತಾನೂ ಸವಾಲ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರಲಿದ್ದು ತಮ್ಮ ಬಣದವರೇ ಸಿಎಂ ಆಗ್ಲಿದ್ದಾರೆ ಅಂತಾನೂ ಹೇಳಿಕೆ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಯತ್ನಾಳ್ ಮತ್ತು ಬಿಎಸ್ವೈ ಕುಟುಂಬದ ಹೋರಾಟ ನಿರ್ಣಾಯಕ ಘಟ್ಟಕ್ಕೆ ಬಂದು ತಲುಪಿದೆ. ಬಣ ಬಡಿದಾಟ ಯಾರ ಬಲಿಯನ್ನ ಪಡೆಯಲಿದೆಯೋ ಗೊತ್ತಿಲ್ಲ. ಈ ಕಿತ್ತಾಟ ಸರಿಪಡಿಸೋಕೆ ಆಗದಷ್ಟು ಮಟ್ಟಕ್ಕೆ ತಲುಪಿದ್ದು ಯತ್ನಾಳ್ ಮೇಲೆ ಕ್ರಮ ಆಗತ್ತೋ ಅಥವಾ ಬಿಜೆಪಿ ಇಬ್ಬಾಗ ಆಗತ್ತೋ ಅನ್ನೋ ಗೊಂದಲದಲ್ಲಿ ಕಾರ್ಯಕರ್ತರಿದ್ದಾರೆ. ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷ ಆಗಿದೆ. ಈ ಒಂದು ವರ್ಷದಿಂದಲೂ ಕೂಡ ಯತ್ನಾಳ್ ಇದೇ ಭಿನ್ನಮತವನ್ನೇ ತೋರಿಸಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧವೇ ಗಂಭೀರ ಭ್ರಷ್ಟಾಚಾರ ಆರೋಪವನ್ನು ಹೊರಿಸಿದ್ದಾರೆ. ಎರಡೂವರೆ ಸಾವಿರ ಕೋಟಿ ಕೊಟ್ರೆ ಸಿಎಂ ಹುದ್ದೆ ಸಿಗತ್ತೆ ಅಂತಾನೂ ಹೇಳಿದ್ದಾರೆ. ನೇರವಾಗಿ ವರಿಷ್ಠರ ತೀರ್ಮಾನವನ್ನೇ ಒಪ್ಪೋದಿಲ್ಲ ಅಂತಾನೂ ಬಹಳಷ್ಟು ಬಾರಿ ಹೇಳಿದ್ದಾರೆ. ಮತ್ತು ಇದೆಲ್ಲವನ್ನ ಅವರು ಬಹಿರಂಗವಾಗಿ ಮತ್ತು ಸಾರ್ವಜನಿಕವಾಗಿಯೇ ಹೇಳ್ತಾ ಬಂದಿದ್ದಾರೆ. ಈಗ ಇಲ್ಲಿ ಪ್ರಶ್ನೆ ಬರೋದೇನು ಅಂತಂದ್ರೆ, ಬಿಜೆಪಿಯಲ್ಲಿ ಹೈಕಮಾಂಡ್ ಬದುಕಿದೆಯಾ ಇಲ್ವಾ ಅನ್ನೋದು. ಹೇಳ್ಕೊಳ್ಳೋದಕ್ಕೆ ಶಿಸ್ತಿನ ಪಕ್ಷ, ಆದರೆ ರಾಜ್ಯದಲ್ಲಿ ಅದರೊಳಗೆ ಕಾಣ್ತಿರೋದೆಲ್ಲ ಬರೀ ಅಶಿಸ್ತೆ. ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ನೇರ ತೊಡಗಿಸ್ಕೊಂಡಿದ್ರು ಯಾಕೆ ಕನಿಷ್ಠ ಒಂದು ನೋಟಿಸನ್ನು ಕೂಡ ಯತ್ನಾಳ್ ವಿರುದ್ಧ ಜಾರಿ ಮಾಡಿಲ್ಲ? ಯಾಕೆ ಅವ್ರ ವಿರುದ್ಧ ಇಲ್ಲಿ ತನಕ ಕ್ರಮ ತಗೊಂಡಿಲ್ಲ?
ಇಲ್ಲಿನ ಬೆಳವಣಿಗೆಗಳ ಪಿನ್ ಟು ಪಿನ್ ಹೈಕಮಾಂಡ್ ಗಮನಕ್ಕಂತೂ ಇದ್ದೇ ಇದೆ. ಕೇಂದ್ರ ನಾಯಕರಿಗೆ ಬಗ್ಗೆ ವಿಜಯೇಂದ್ರ ಅವರು ದೂರನ್ನು ಕೂಡ ಹಲವಾರು ಬಾರಿ ಸಲ್ಲಿಸಿದ್ದಾರೆ. ಇಷ್ಟೆಲ್ಲ ಆದ್ಮೇಲೂ ಅವ್ರ ಮೇಲೆ ಕ್ರಮ ಇಲ್ಲ ಅಂತ ಅಂದ್ರೆ ಒಂದು ಹೈಕಮಾಂಡ್ಗೆ ಕ್ರಮ ತೆಗೆದುಕೊಳ್ಳೋ ಶಕ್ತಿ ಇಲ್ಲ ಅಂತ ಅರ್ಥ ಬರುತ್ತೆ, ಇಲ್ಲ ಅಂತ ಅಂದ್ರೆ ಹೈಕಮಾಂಡೇ ಯತ್ನಾಳ್ ಬೆನ್ನಿಗೆ ನಿಂತಿದೆ ಅಂತ ಅರ್ಥ ಬರುತ್ತೆ. ಬಿಜೆಪಿ ಈಗಿರೋ ಸ್ಥಿತಿಯಲ್ಲಿ ಎರಡನೆಯದ್ದೇ ನಿಜ ಅಂತ ಅನ್ಸುತ್ತೆ. ಇದೇ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧ ಹೋದ ಈಶ್ವರಪ್ಪ ಅವರಿಗೆ ಯಾವ ಗತಿ ಬಂತು ಅಂತ ನಾವು ನೋಡಾಗಿದೆ. ಆದ್ರೆ ಯತ್ನಾಳ್ ವಿರುದ್ಧ ಮಾತ್ರ ಕ್ರಮ ಇಲ್ಲ ಅಂತಂದ್ರೆ ಅದಕ್ಕೆ ಏನ್ ಕಾರಣ? ಹಾದಿ ಬೀದಿಯಲ್ಲಿ ನಿಂತು ಕಚ್ಚಾಡೋ ಸ್ಥಿತಿ ರಾಜ್ಯ ಬಿಜೆಪಿ ಬಂದಿದೆ. ಯಡಿಯೂರಪ್ಪ ಅವರ ನೆರಳಲ್ಲಿ ಅವರಿಗೆ ಸಿಕ್ಕ ಸ್ಥಾನಮಾನದ ನಿರೀಕ್ಷೆಯಲ್ಲಿರೋ ವಿಜಯೇಂದ್ರ ಹಾದಿ ಅಂದುಕೊಂಡಷ್ಟು ಸುಲಭ ಅಂತೂ ಇಲ್ಲ. ಯಡಿಯೂರಪ್ಪನವರು ಪ್ರಶ್ನಾತೀತ ನಾಯಕರಾಗೋಕೆ ಅವರು ಹಾಕಿದ ಶ್ರಮ ಸರಿಸುಮಾರು ನಲವತ್ತು ವರ್ಷ. ಆದರೆ ವಿಜಯೇಂದ್ರ ಆ ಸ್ಥಾನಮಾನ ಬಯಸೋಕೆ ಅವರಿಗಿರೋದು ಕೇವಲ ಯಡಿಯೂರಪ್ಪ ಪುತ್ರ ಅನ್ನೋದು ಮಾತ್ರ. ಇದೇ ಕಾರಣಕ್ಕೆ ಯತ್ನಾಳ್ ತರದ ನಾಯಕರು ತಿರುಗಿ ಬಿದ್ದಿರೋದು. ಅವರ ನೆಲೆಯಲ್ಲಿ ಅವರು ಸರಿನೇ ಇದ್ದಾರೆ. ಒಟ್ನಲ್ಲಿ ತಮ್ಮೊಳಗೆ ಈ ಮಟ್ಟಿಗೆ ಹುಳುಕನ್ನ ತುಂಬಿಕೊಂಡಿರೋದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಡುವ ಬಿಜೆಪಿ ಮನೋಸ್ಥೈರ್ಯವನ್ನೇ ಕಸಿದುಕೊಂಡಿದೆ. ಈಗಲಾದ್ರೂ ಹೈಕಮಾಂಡ್ ಇದಕ್ಕೆ ಮದ್ದನ್ನ ಅರಿಯತ್ತಾ ಅಥವಾ ಯತ್ನಾಳ್ಗೆ ಮತ್ತೆ ಕುಮ್ಮಕ್ಕು ಕೊಡತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನು ಜೆಡಿಎಸ್ ಚನ್ನಪಟ್ಟಣದಲ್ಲಿ ನಾವು ಗೆದ್ದೇ ಬಿಟ್ವಿ ಅನ್ನೋ ಖುಷಿಯಲ್ಲಿದ್ದ ಜೆಡಿಎಸ್ಗಾಗಿದ್ದು ಬರೀ ಸೋಲಲ್ಲ, ಆಘಾತ. ಯಾಕಂದ್ರೆ ಇಲ್ಲಿ ಅಭ್ಯರ್ಥಿ ನಿಖಿಲ್ ಸೋತಿದ್ದು ಬರೋಬ್ಬರಿ ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ. ಈ ಮೂಲಕ ಗೌಡ್ರ ಕುಟುಂಬ ಕಳೆದುಕೊಂಡಿದ್ದು ಒಂದೆರಡಲ್ಲ. ರಾಮನಗರ ಮತ್ತು ಚನ್ನಪಟ್ಟಣ ಮೇಲಿನ ಹಿಡಿತ, ಕುಟುಂಬದ ಪ್ರತಿಷ್ಠೆ, ಒಕ್ಕಲಿಗ ನಾಯಕತ್ವದ ಪಟ್ಟ, ಡಿಕೆ ಕುಟುಂಬದ ಮೇಲಿನ ಕದನ, ಸಿದ್ದರಾಮಯ್ಯ ಸರ್ಕಾರದ ಮೇಲಿನ ಹೋರಾಟ, ಇವೆಲ್ಲವನ್ನು ಒಂದೇ ಚುನಾವಣೆ ಸೋಲಿನಲ್ಲಿ ಅದು ಕಳೆದುಕೊಂಡಿದೆ. ಪುತ್ರ ವ್ಯಾಮೋಹ ಮತ್ತು ಅತಿಯಾದ ಕುಟುಂಬ ರಾಜಕಾರಣ ಅದಕ್ಕೆ ಬಲವಾದ ಪೆಟ್ಟನ್ನೇ ಕೊಟ್ಟಿದೆ. ಕೇಂದ್ರ ಮಂತ್ರಿ ಆಗಿದ್ದೀನಿ, ಅಧಿಕಾರ ಇದೆ, ರಾಜ್ಯದಲ್ಲಿ ಮಗನನ್ನ ಗೆಲ್ಲಿಸಿ ಅವನನ್ನ ತಮ್ಮ ಉತ್ತರಾಧಿಕಾರಿಯನ್ನಾಗಿಸೋ ಕುಮಾರಸ್ವಾಮಿ ಅವರ ಆಸೆಗೆ ತಣ್ಣೀರೆರಚಿದೆ. ಅಧಿಕಾರ ರಾಜಕಾರಣದ ಕಾರಣದಿಂದ ಜೆಡಿಎಸ್ ಅಸ್ತಿತ್ವನೇ ಅಲುಗಾಡ್ತಾ ಇದೆ. ಬಿಜೆಪಿಯನ್ನ ಮೆಚ್ಚಿಸೋಕೆ ಕಟ್ಟರ್ ಹಿಂದುತ್ವ ಧೋರಣೆ ಕುಮಾರಸ್ವಾಮಿ ಅವರಿಗೆ ದುಬಾರಿಯಾಗಿ ಪರಿಣಮಿಸಿದೆ. ಅವರ ಅಲ್ಪಸಂಖ್ಯಾತ ವಿರೋಧಿ ನಿಲುವಿಗೆ ಚನ್ನಪಟ್ಟಣದಲ್ಲಿ ಸರಿಯಾಗಿ ಪೆಟ್ಟು ಬಿದ್ದಿದೆ. ಇವರ ರಾಜಕೀಯ ಆಟ ಮಗನ ರಾಜಕೀಯ ಭವಿಷ್ಯವನ್ನೇ ಮಂಕಾಗಿಸಿದೆ. ಸತತ ಮೂರು ಸೋಲು ನಿಖಿಲ್ಗೆ ಆಘಾತ ತಂದಿದೆ. ಇದು ಇಷ್ಟಕ್ಕೇ ನಿಂತಿಲ್ಲ. ಚುನಾವಣೆಯಿಂದ ದೂರವೇ ಉಳಿದಿದ್ದ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷ ಮತ್ತು ಹಿರಿಯ ನಾಯಕ ಜಿ ಟಿ ದೇವೇಗೌಡ ಕುಮಾರಸ್ವಾಮಿ ವಿರುದ್ಧ ಕೆಂಡ ಕಾರಿದ್ದಾರೆ. ದೇವೇಗೌಡರು ಕಟ್ಟಿದ ಪಕ್ಷವನ್ನ ಕುಮಾರಸ್ವಾಮಿ ಹಾಳುಗೆಡುತ್ತಿದ್ದಾರೆ ಅಂತ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಜಿಟಿಡಿ ಮತ್ತು ಸಾರಾ ಮಹೇಶ್ ನಡುವೆ ಮಾತಿನ ಕದನವೂ ನಡೆದಿದೆ. ಮತ್ತೊಂದು ಕಡೆ ಸಿಪಿ ಯೋಗೇಶ್ವರ್ ಜೆಡಿಎಸ್ ಶಾಸಕರನ್ನ ಕಾಂಗ್ರೆಸ್ಗೆ ಕರೆತರೋ ಬಗ್ಗೆ ನೀಡಿದ ಹೇಳಿಕೆ ಬಗ್ಗೆ ಉತ್ತರಿಸೋಕೆ ಮಾಡಿದ ಸುದ್ದಿಗೋಷ್ಠಿಗೆ ಬಂದಿದ್ದು ಜೆಡಿಎಸ್ನ ಮೂರು ಮತ್ತೊಬ್ಬ ಶಾಸಕರು ಮಾತ್ರ. ಕನಿಷ್ಠ ಈ ಸಭೆಯಲ್ಲೂ ಜೆಡಿಎಸ್ನಿಂದ ಒಗ್ಗಟ್ಟು ಕಾಣಿಸಲಿಲ್ಲ. ಇವೆಲ್ಲಾ ಬೆಳವಣಿಗೆ ಜೆಡಿಎಸ್ನ ಅಸ್ತಿತ್ವವನ್ನೇ ಅಲುಗಾಡಿಸಿದೆ. ಪಕ್ಷದ ಶಾಸಕರಿಗೆ ತಮ್ಮ ಭವಿಷ್ಯದ ಚಿಂತೆ ಕಾಡ್ತಾ ಇದೆ. ಪಕ್ಷದಲ್ಲಿ ಹೆಚ್ಚಿನ ನಿರೀಕ್ಷೆಯಂತೂ ಅವರಿಗೆ ಕಾಣಿಸ್ತಿಲ್ಲ. ಹಾಗಾಗಿ ರಾಷ್ಟ್ರೀಯ ಪಕ್ಷಗಳ ಕಡೆ ಕಣ್ಣಿಟ್ಟಿದ್ದಾರೆ ಎನ್ನುವ ಮಾಹಿತಿ ಇದೆ. ಆದರೆ ಸದ್ಯಕ್ಕೆ ರಾಜ್ಯ ಸರ್ಕಾರಕ್ಕೂ ಶಾಸಕರ ಅಗತ್ಯ ಇಲ್ಲ, ಮತ್ತೆ ಚುನಾವಣೆಗೂ ಇನ್ನು ಬಹಳ ಸಮಯ ಇರೋದ್ರಿಂದ ಮುಂದಿನ ಚುನಾವಣೆ ಹೊತ್ತಿಗೆ ಜೆಡಿಎಸ್ ಬರಿದಾದ್ರೂ ಕೂಡ ಅಚ್ಚರಿ ಇಲ್ಲ.
ಒಂದಂತೂ ಸತ್ಯ, ಕುಮಾರಸ್ವಾಮಿ ಅವರು ವಾಪಸ್ ಬಾರದಷ್ಟು ದೂರ ಸಾಗಿ ಹೋಗಿದ್ದಾರೆ. ಮುಂದೆ ಅವರು ಅದೇ ದಾರಿಯಲ್ಲಿ ವಾಪಸ್ ಬಂದರೂ ಕೂಡ ದಾರಿಯಲ್ಲಿರೋ ಜನ ಅವರ ಕೈಯನ್ನ ಹಿಡಿಯಲಾರರು. ಯಾಕಂದ್ರೆ ಆ ಜನರ ನಂಬಿಕೆಯನ್ನು ಅವರು ಈಗಾಗಲೇ ಕಳ್ಕೊಂಡಿದ್ದಾರೆ. ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಾಗ್ಲೇ ಜೆಡಿಎಸ್ ಪತನಕ್ಕೆ ಅಡಿಪಾಯ ಹಾಕದಂತಿತ್ತು. ದೇವೇಗೌಡರ ವಯಸ್ಸು ಮತ್ತು ಅನಾರೋಗ್ಯ, ರೇವಣ್ಣ ಕುಟುಂಬದ ಮೇಲಿನ ಗಂಭೀರ ಪ್ರಕರಣಗಳು, ನಿಖಿಲ್ ಸತತ ಸೋಲು ಆ ಪಕ್ಷದ ಮುಂದಿನ ಸ್ಥಿತಿ ಏನು ಅನ್ನೋದನ್ನ ನಿರ್ಧಾರ ಮಾಡಲಾರದ ಸ್ಥಿತಿಗೆ ತಳ್ಳಿದೆ. ಮುಖ್ಯವಾಗಿ ಜೆಡಿಎಸ್ಗೆ ನಾಯಕತ್ವದ ಕೊರತೆ ಕಾಡ್ತಾ ಇದೆ. ಇದ್ದ ಕೆಲವೇ ಪ್ರಭಾವಿ ನಾಯಕರು ಕುಮಾರಸ್ವಾಮಿ ಅವರ ಅಧಿಕಾರ ಕೇಂದ್ರಿತ ರಾಜಕೀಯಕ್ಕೆ ಬೇಸತ್ತು ಪಕ್ಷ ಬಿಟ್ಟಿದ್ದಾರೆ, ಕೆಲವರು ಬಿಡೋದ್ರಲ್ಲಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಆದಂತೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಜೊತೆ ಮೈತ್ರಿಯಲ್ಲಿರೋ ಜೆಡಿಎಸ್ ಬಿಜೆಪಿ ಜೊತೆ ವಿಲೀನ ಆಗುವ ಅನಿವಾರ್ಯ ಹಂತಕ್ಕೆ ತಲುಪಿದ್ರೂ ಕೂಡ ಅಚ್ಚರಿಯೇನಿಲ್ಲ. ಇನ್ನು ರಾಷ್ಟ್ರಮಟ್ಟದಲ್ಲಿ ಸಂಸತ್ ಚಳಿಗಾಲದ ಅಧಿವೇಶನ ಆರಂಭ ಆಗಿದೆ. ವಯನಾಡ್ನಿಂದ ಪ್ರಚಂಡ ಗೆಲುವನ್ನು ದಾಖಲಿಸಿರೋ ಪ್ರಿಯಾಂಕಾ ಗಾಂಧಿ ವಾದ್ರಾ ಮೊದಲ ಬಾರಿ ಸಂಸತ್ ಪ್ರವೇಶಿಸಿದ್ದಾರೆ. ಈ ನಡುವೆ ಅಧಿವೇಶನದಲ್ಲಿ ಕಾಂಗ್ರೆಸ್ ಮತ್ತು ಇಂಡಿಯಾ ಬಣ ಅದಾನಿ ವಿಚಾರವನ್ನೇ ಮೊದಲು ಚರ್ಚೆಗೆ ತೆಗೆದುಕೊಂಡಿದೆ. ಯುಎಸ್ ಕೋರ್ಟ್ನಿಂದ ಬಂಧನದ ವಾರೆಂಟ್ ಹೊರಟಿದ್ರೂ ಕೂಡ ಅದಾನಿ ವಿರುದ್ಧ ಕ್ರಮ ಯಾಕಿಲ್ಲ ಅಂತ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಇದರೊಂದಿಗೆ ಅದಾನಿ ವಿಚಾರವನ್ನ ತಾವು ಕೈ ಬಿಡೋದಿಲ್ಲ ಅಂತ ಕಾಂಗ್ರೆಸ್ ಈ ಮೂಲಕ ಸ್ಪಷ್ಟಪಡಿಸಿದೆ. ಅದಾನಿ ವಿಷಯದಲ್ಲಿ ಜಾಗತಿಕವಾಗಿ ಇಷ್ಟೆಲ್ಲ ಮುಜುಗರವನ್ನ ದೇಶ ಎದುರಿಸ್ತಾ ಇರುವಾಗಲೂ ಅದಾನಿ ವಿರುದ್ಧ ಇಲ್ಲಿ ಸೂಕ್ತ ತನಿಖೆನೂ ಆಗೋದಿಲ್ಲ, ಸಂಸತ್ತಿನಲ್ಲಿ ಅದರ ಬಗ್ಗೆ ಚರ್ಚೆನೂ ಆಗೋದಿಲ್ಲ ಅಂದ್ರೆ ಇದೆಂತ ವಿಪರ್ಯಾಸ? ಅದಾನಿ ಬಗ್ಗೆ ವಿಪಕ್ಷಗಳು ಪ್ರಶ್ನೆ ಕೇಳಿದಾಗ್ಲೆಲ್ಲ ಬಿಜೆಪಿ ನಾಯಕರೇ ಅದಾನಿ ಪರವಾಗಿ ಯಾಕೆ ಉತ್ತರ ಕೊಡ್ತಾರೆ? ಯಾಕೆ ಅದಾನಿಯನ್ನ ಬಿಜೆಪಿ ನಾಯಕರು ಈ ಪರಿ ಸಮರ್ಥನೆ ಮಾಡ್ಕೊಳ್ತಾರೆ? ಅದಾನಿ ಕುರಿತ ಆರೋಪಗಳ ತನಿಖೆಯಾಗ್ಲಿ, ಅವುಗಳಿಗೆ ಅದಾನಿ ಉತ್ತರಿಸ್ಲಿ, ಸಂಸತ್ನಲ್ಲೂ ಅದಾನಿ ಬಗ್ಗೆ ಚರ್ಚೆ ಆಗ್ಲಿ, ನಮ್ಗೇನೂ ಸಮಸ್ಯೆ ಇಲ್ಲ ಅಂತ ಪ್ರಧಾನಿ ಮೋದಿ ಅಮಿತ್ ಶಾ ಯಾಕೆ ಹೇಳೋದೇ ಇಲ್ಲ? ಅದಾನಿ ಮೋದಿ ಏಕ್ ಹೇ ತೋ ಸೇಫ್ ಹೇ ಅಂತ ರಾಹುಲ್ ಗಾಂಧಿ ಹೇಳೋದಕ್ಕೂ ಬಿಜೆಪಿ ಮಾಡ್ತಾ ಇರೋದಕ್ಕೂ ಸರಿಯಾಗಿದೆ ಅಲ್ವಾ? ಇನ್ನು ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತವನ್ನು ಪಡೆದಿರೋ ಮಹಾಯುತಿ ಒಳಗೆ ಸಿಎಂ ಆಯ್ಕೆ ಸಂಬಂಧ ಬಿರುಸಿನ ಮಾತುಕತೆಗಳು ನಡೀತಾ ಇದೆ. ಒಂದ್ ಹಂತದಲ್ಲಿ ತಾವೆಲ್ಲಾ ಹೊಂದಾಣಿಕೆಗೂ ಸಿದ್ಧ ಅಂತ ಹೇಳಿದ್ದ ಸಿಎಂ ಏಕನಾಥ್ ಶಿಂದೆ ನಂತರ ಸಭೆಯನ್ನೇ ರದ್ದುಪಡಿಸಿದ್ದಾರೆ. ಇದಕ್ಕಿಂತ ಮುಂಚೆ ಅವರು ಜೆಪಿ ನಡ್ಡಾ ಮತ್ತು ಅಮಿತ್ ಶಾ ಜೊತೆ ನಡೆದ ಸಭೆಯಲ್ಲಿ ಭಾಗಿಯಾಗಿದ್ರು. ಬಿಜೆಪಿ ಈ ಬಾರಿ ಗೆದ್ದಿರೋ ಸ್ಥಾನವನ್ನ ಗಮನದಲ್ಲಿಟ್ಕೊಂಡು ಬಹುತೇಕ ದೇವೇಂದ್ರ ಫಡ್ನವೀಸ್ ಸಿಎಂ ಆಗೋದು ಖಚಿತ ಅಂತಾನೆ ಹೇಳಲಾಗ್ತಿದೆ. ಅವರ ಜೊತೆ ಡಿಸಿಎಂಗಳಾಗಿ ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಇರಬಹುದು. ಆದರೆ ಮುಖ್ಯಮಂತ್ರಿ ಆಗಿದ್ದ ಏಕನಾಥ್ ಶಿಂದೆ ಡಿಸಿಎಂ ಆಗ್ತಾರ? ಆಗದೆ ಅಂದ್ರೆ ಅವರೇನಾದ್ರೂ ಆಗದೆ ಪಕ್ಷದಲ್ಲಿ ಬೇರೆ ಯಾರಿಗಾದ್ರೂ ಅವರೇ ಕೊಟ್ಟರು ಅವರ ಅಸ್ತಿತ್ವ ಏನು? ಈ ಪ್ರಶ್ನೆ ಅಂತೂ ಇದ್ದೇ ಇದೆ. ಅಧಿಕಾರದ ರುಚಿಯನ್ನ ಕಂಡು ಅವರ ನೇತೃತ್ವದಲ್ಲಿ ಚುನಾವಣೆ ನಡೆದು ಭರ್ಜರಿ ಜಯ ದಾಖಲಿಸಿ ಈಗ ಕುರ್ಚಿ ಕೈ ತಪ್ಪಿದ್ರೆ ಅದರ ಪರಿಣಾಮ ಏನಿರಬಹುದು ಅನ್ನೋದನ್ನ ಕಾದ್ ನೋಡ್ಬೇಕು. ಇದರ ಜೊತೆ ಮಹಾರಾಷ್ಟ್ರದ ಸುಮಾರು ನೂರ ಐವತ್ತು ಕ್ಷೇತ್ರಗಳಲ್ಲಿ ಮತ ಪ್ರಮಾಣ ಮತ್ತಿತರ ಗೊಂದಲ ಈ ಬಾರಿ ಮತ್ತೊಂದು ಘಟ್ಟಕ್ಕೆ ತಲುಪುವ ಸಾಧ್ಯತೆ ಕಾಣಿಸ್ತಿದೆ. ಚುನಾವಣಾ ಆಯೋಗ ಈ ಗೊಂದಲದ ಬಗ್ಗೆ ಏನನ್ನೂ ಪ್ರತಿಕ್ರಿಯಿಸಿಲ್ಲ. ಆದರೆ ನೂರಾರು ಪರಾಜಿತ ಎಂವಿಎ ಅಭ್ಯರ್ಥಿಗಳು ಕಾನೂನು ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದಾರೆ. ಈ ಮೂಲಕವಾದರೂ ಎದ್ದಿರೋ ಅನುಮಾನ ಮತ್ತು ಗೊಂದಲಕ್ಕೆ ಉತ್ತರ ಸಿಗಲಿದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.